ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ದರ್ಶನ್ ನಾಯ್ಕ್, ಉತ್ತರ ಕನ್ನಡ ಜಿಲ್ಲಾ ವರದಿಗಾರ. ಉತ್ತರ ಕನ್ನಡ ಜಿಲ್ಲೆಯ ಕಮಲಪಾಳ್ಯದಲ್ಲಿ ಈಗಾಗಲೇ ಅಸಮಾಧಾನ ಭುಗಿಲೆದ್ದಿದೆ. ಇದಕ್ಕೆಲ್ಲ ಕಾರಣ ಈಗಾಗಲೇ ನೂತನವಾಗಿ ತಾಲೂಕು ಘಟಕ ಮತ್ತು ಜಿಲ್ಲಾ ಘಟಕದ ಪದಾಧಿಕಾರಿಗಳ ಆಯ್ಕೆ ಪಟ್ಟಿ ಯಾವಾಗ ಬಿಡುಗಡೆಯಾಯಿತೋ ಆ ಪಟ್ಟಿ ಬಿಡುಗಡೆ ಆಗ್ತಿದ್ದಂತೆ ಅಸಮಾಧಾನ ಭುಗಿಲೆದ್ದಿದೆ. ಇದಕ್ಕೆಲ್ಲ ಕಾರಣ ಹೊಸ ಪಟ್ಟಿ ಬಿಡುಗಡೆಯಾದ್ರಲ್ಲಿ ಸಿಂಹಪಾಲು ಹೊರಗಡೆಯಿಂದ ಬಂದಂಥವರಿಗೆ ಹುದ್ದೆಯನ್ನು ನೀಡಲಾಗಿದೆ ಎನ್ನುವಂಥದ್ದು ಮೂಲ ಬಿಜೆಪಿಗರ ಆರೋಪ. ಅದಕ್ಕೆ ಪುಷ್ಟಿ ನೀಡುವ ಹಾಗೆ ಕಳೆದ ಒಂದು ಎರಡು ವರ್ಷದ ಹಿಂದೆ ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಈ ಎರಡೂ ಪಕ್ಷಗಳನ್ನು ತೊರೆದು ಬಿಜೆಪಿಗೆ ಬಂದಂಥ ಕೆಲ ನಾಯಕರಿಗೆ ಜಿಲ್ಲಾ ಮಟ್ಟದ ಹುದ್ದೆಯನ್ನು ನೀಡಲಾಗಿದೆ ಎನ್ನುವಂಥದ್ದು ಮೂಲ ಬಿಜೆಪಿಗರ ಆರೋಪ. ಅದರ ಜೊತೆಗೆ ಇದು ಆಗಿದ್ದೂ ಹೌದು ಎನ್ನುವಂಥ ಬಗ್ಗೆ ಬಿಜೆಪಿಗರು ಒಪ್ಪಿಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪಕ್ಷನಿಷ್ಠರಾಗಿ ಪಕ್ಷಕ್ಕಾಗಿ ಪಕ್ಷದ ಸಂಘಟನೆಗಾಗಿ ಯಾರು ದುಡಿದಿದ್ದಾರೋ ಅವರಿಗೆ ಕಡೆಗಣನೆ ಮಾಡಲಾಗಿದೆ ಎನ್ನುವಂಥದ್ದು ಮೂಲ ಬಿಜೆಪಿಗರ ಆರೋಪ. ಈ ಹಿನ್ನೆಲೆಯಲ್ಲಿ ಮೂಲ ಬಿಜೆಪಿಗರು ಬಿಜೆಪಿ ತಮ್ಮ ಪಕ್ಷದ ವಿರುದ್ಧವೇ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಇದರ ಪರಿಣಾಮ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಎದುರಿಸಬೇಕಾಗತ್ತೆ ಎನ್ನುವಂಥ ಎಚ್ಚರಿಕೆಯನ್ನು ಸಹ ಇಲ್ಲಿನ ಮೂಲ ಬಿಜೆಪಿಗರು ಕೊಟ್ಟಿದ್ದಾರೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಸಿದ್ದಾಪುರದ ಒಂದು ಘಟನೆಯಾದರೆ, ಅದೇ ರೀತಿ ಕರಾವಳಿಯ ಕುಮಟಾ ಆಗಿರ್ಬೋದು, ಹೊನ್ನಾವರ, ಭಟ್ಕಳ, ಕಾರವಾರ ಈ ಎಲ್ಲ ಭಾಗದಲ್ಲಿಯೂ ಸಹ ಅಸಮಾಧಾನ ಭುಗಿಲೆದ್ದಿದೆ. ಹೌದು ವೀಕ್ಷಕರೇ, ಇದು ಉತ್ತರ ಕನ್ನಡ ಜಿಲ್ಲೆಯ ಕಮಲಪಾಳ್ಯದಲ್ಲಿ ಎದ್ದಿರುವಂಥ ಅಸಮಾಧಾನದ ಹೊಗೆ. ಯಾವುದೋ ಒಂದು ಪಕ್ಷದಿಂದ ವಲಸೆ ಬಂದಂಥ ನಾಯಕರಿಗೆ ತಾಲೂಕು ಘಟಕದ ಹುದ್ದೆ ಆಗಿರ್ಬೋದು, ಜಿಲ್ಲಾ ಘಟಕದ ಹುದ್ದೆಯನ್ನ ನೀಡಲಾಗಿದೆ. ಇದನ್ನ ಸಹಿಸಿಕೊಳ್ಳದಂಥ ಮೂಲ ಬಿಜೆಪಿಗರು ತಮ್ಮ ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡಲು ಮುಂದಾಗಿದ್ದಾರೆ. ಈಗಾಗಲೇ ನಾಲ್ಕೈದು ಪದಾಧಿಕಾರಿಗಳು ರಾಜೀನಾಮೆಯನ್ನ ನೀಡಿದ್ದಾರೆ. ಅದರ ಜೊತೆಗೆ ತಮ್ಮದೇ ಪಕ್ಷವಾದಂಥ ಬಿಜೆಪಿಯ ವಿರುದ್ಧವೇ ಅಸಮಾಧಾನವನ್ನ ತೋಡಿಕೊಂಡಿದ್ದಾರೆ. ಕಳೆದ ಹತ್ತಾರು ವರ್ಷಗಳಿಂದ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಗ್ರಾಮೀಣ ಭಾಗದಲ್ಲಾಗಿರ್ಬೋದು, ನಗರ ಭಾಗದಲ್ಲಾಗಿರ್ಬೋದು, ಹೀಗೆ ಸಾಕಷ್ಟು ಜನರನ್ನು ಒಟ್ಟುಗೂಡಿಸಿ ಬಿ ಜೆ ಪಿಯ ಪಕ್ಷ ಸಂಘಟನೆಯನ್ನು ಮಾಡಿದ್ದೇವೆ. ಆದರೆ ಈಗ ಹೈಕಮಾಂಡ್ ಇನ್ಯಾರಿಗೂ ಮಣೆ ಹಾಕಿದರೆ ನಾವು ಹೇಗೆ ಸಹಿಸ್ಕೊಳ್ಬೇಕು ಎನ್ನುವಂಥ ಒಂದು ಅಭಿಪ್ರಾಯ ಸಿರ್ಸಿ ಸಿದ್ದಾಪುರ ಕ್ಷೇತ್ರದಿಂದ ಕೇಳಿಬರ್ತಾ ಇದೆ. ಸಿರ್ಸಿ ಮತ್ತು ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದಿನಿಂದಲೂ ಸಹ ಕಾಗೇರಿ ವರ್ಸಸ್ ಅನಂತಕುಮಾರ್ ಹೆಗಡೆ ಎನ್ನುವಂಥದ್ದಿದೆ. ಎರಡು ಬಣಗಳಿವೆ. ಬಿ ಜೆ ಪಿಯಲ್ಲೇ ಎರಡು ಬಣಗಳು ಇರೋದ್ರಿಂದ ಈ ಅವಧಿಯಲ್ಲಿ ಕಾಗೇರಿಯ ಬಣಕ್ಕೆ ಸಿಂಹಪಾಲು ಸಿಕ್ಕಿದೆ ಎನ್ನುವಂಥ ಒಂದು ನಿಟ್ಟಿನಲ್ಲಿ ಅನಂತಕುಮಾರ್ ಹೆಗಡೆ ಅವರ ಬಣ ಕಾಗೇರಿ ಬಣದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಯಾವುದೇ ಒಂದು ಕಾರ್ಯಕರ್ತರ ಅಭಿಪ್ರಾಯವನ್ನ ಸಂಗ್ರಹಿಸದೆ, ಯಾವುದೇ ಒಂದು ಮೂಲ ಬಿಜೆಪಿಗರ ಪಕ್ಷ ಸಂಘಟಕರ ಅಭಿಪ್ರಾಯವನ್ನು ಸಂಗ್ರಹಿಸದೆ ನೇರವಾಗಿ ಎಲ್ಲಿಂದಲೋ ಬಂದಂಥ ನಾಯಕರಿಗೆ ಪದಾಧಿಕಾರಿಗಳ ಪಟ್ಟವನ್ನು ನೀಡಲಾಗಿದೆ ಎನ್ನುವಂಥದ್ದು ಮೂಲ ಬಿಜೆಪಿಗರ ಆರೋಪ.
ಸಿದ್ದಾಪುರ ಮಂಡಲದ ಅಧ್ಯಕ್ಷರಾಗಿ ತಿಮ್ಮಪ್ಪ ಎಂ ಕೆ ಅವರನ್ನು ಜಿಲ್ಲಾಧ್ಯಕ್ಷರಾದಂಥ ಎನ್ ಎಸ್ ಹೆಗಡೆ ಅವರು ಘೋಷಣೆ ಮಾಡಿದ್ದಾರೆ. ತಿಮ್ಮಪ್ಪ ಅವರು ಪಾರ್ಟಿಗೆ ಸೇರಿ ಒಂದೂವರೆ ಎರಡು ವರ್ಷ ಆಯಿತು. ಕಾಂಗ್ರೆಸ್ ಪಕ್ಷವನ್ನು ಮುಗಿಸಿ, ಜೆ ಡಿ ಎಸ್ ಪಕ್ಷವನ್ನು ಮುಗಿಸಿ ಈ ಬಿ ಜೆ ಪಿ ಬಂದಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಪ್ಪತ್ತು ಮೂವತ್ತು ವರ್ಷದಿಂದ ಅನೇಕ ಹಿರಿಯ ಕಾರ್ಯಕರ್ತರು ಪಾರ್ಟಿ ಸಂಘಟನೆಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಂಥವರು ಇದ್ದಾರೆ. ಆದರೆ ಪಾರ್ಟಿ ಇವತ್ತು ಪಂಚಾಯಿತಿ ಮಟ್ಟದಿಂದ ಪಾರ್ಲಿಮೆಂಟ್ವರೆಗೂ ನಮ್ಮದೇ ಆಡಳಿತ ಇರುವಂಥ ಸಂದರ್ಭದಲ್ಲಿ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ಸಿಂದ ಬಂದಂಥವ್ರನ್ನ ಅಧ್ಯಕ್ಷರಾಗಿ ಪಾರ್ಟಿ ಮಾಡ್ತದೆ ಅಂತಂದರೆ ಇದು ಸಿದ್ದಾಪುರದಲ್ಲಿ ಪಾರ್ಟಿ ದುಸ್ಥಿತಿಗೆ ಹೋಗಲಿಕ್ಕೆ ಯಾವುದೇ ಸಂದೇಹವಿಲ್ಲ. ಅದಕ್ಕಾಗಿ ನನಗೆ ಕೊಟ್ಟಂಥ ಜ ಜವಾಬ್ದಾರಿಯನ್ನು ಜಿಲ್ಲಾ ವಿಶೇಷ ಆಮಂತ್ರಿತರನ್ನಾಗಿ ನನ್ನನ್ನು ಮಾಡಿದರು. ಆ ಹುದ್ದೆಗೆ ನಾನು ರಾಜೀನಾಮೆಯನ್ನು ಕೊಟ್ಟಿದ್ದೀನಿ. ಇಂಥವರ ಕೈ ಕೆಳಗಡೆ ಕೆಲಸ ಮಾಡಲಿಕ್ಕೆ ಆಗಲ್ಲ. ಪಾರ್ಟಿ ಹಿರಿಯವರನ್ನ ಗುರುತಿಸಿ ಅವ್ರಿಗೆ ಕೆಲಸ ಜವಾಬ್ದಾರಿಯನ್ನು ಕೊಡಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಭಾರತೀಯ ಜನತಾ ಪಾರ್ಟಿಯ ಉತ್ತರ ಕನ್ನಡ ಜಿಲ್ಲೆಯ ಅಧ್ಯಕ್ಷರಾದ ಎನ್ ಎಸ್ ಹೆಗಡೆಯವರು ಸಿದ್ದಾಪುರ ಮಂಡಲದ ನೂತನವಾಗಿ ತಿಮ್ಮ ಎಂ ಕೆ ತಿಮ್ಮಪ್ಪ ಮಡಿವಾಳನ್ನು ಅಧ್ಯಕ್ಷರನ್ನು ಮಾಡಿದ್ದಾರೆ. ಹಾಗೆ ನಮ್ಮನ್ನು ಪ್ರಧಾನ ಕಾರ್ಯದರ್ಶಿ ಆಗಿ ನೇಮಕ ಮಾಡಿದ್ದಾರೆ. ಹಾಗೆ ಎಂ ಕೆ ತಿಮ್ಮಪ್ಪ ಮಡಿವಾಳ ಅವರ ಸಂಗಡ ನಮಗೆ ಕೆಲಸ ಮಾಡಲಿಕ್ಕೆ ಮನಸ್ಸಿಲ್ಲದೆ ನಾವು ರಾಜೀನಾಮೆಯನ್ನು ಕೊಟ್ಟಿದ್ದೇವೆ. ಕಾರಣ ಅಂತ ಹೇಳಿದ್ರೆ, ಎಂ ಕೆ ತಿಮ್ಮಪ್ಪನವರು ಕಳೆದ ಒಂದು ಎರಡು ವರ್ಷದಿಂದ ಪಾರ್ಟಿಗೆ ಸೇರ್ಪಡೆ ಆಗಿದ್ದಾರೆ. ಸ್ಥಳಮಟ್ಟದ ಕಾರ್ಯಕರ್ತರನ್ನು ಗುರುತಿಸಲಿಕ್ಕೆ ಇವ್ರ ಸಾಧ್ಯ ಆಗುವುದಿಲ್ಲ. ಮತ್ತು ಇವಾಗ ನಮ್ಮಲ್ಲಿ ಪಾರ್ಟಿಯ ಹಳೆ ಕಾರ್ಯಕರ್ತರು ಇದ್ದಾರೆ, ಮೂವತ್ತು ನಲವತ್ತು ವರ್ಷದ ದುಡಿದವರು ಇದ್ದಾರೆ. ಅವರಿಗೆ ನೋಡಿ ಕೊಡಬಹುದಿತ್ತು ಹುದ್ದೆನ. ಹೀಗೆ ನಮ್ಮಲ್ಲೇ ಸಣ್ಣ ಸಮಾಜ ಕೊಡೋದಿದ್ರೆ ಕೃಷ್ಣಮೂರ್ತಿ ಮಡಿವಾಳ, ಅದು ವಿನಯ್ ಹೊನ್ನೆಗುಂಡಿ ಹಾಗೂ ಜಿ ಡಿ ತಿಮ್ ಶ್ರೀನಿವಾಸ್ ಅವರಿಗೆ ಕೊಡ್ಬೋದಿತ್ತು. ಗುರುತಿಸಿ ಕೊಟ್ಟಿದ್ರೆ ಪಾರ್ಟಿ ಸಂಘಟನೆ ಬೆಳೀಲಿಕ್ಕೆ ಒಂದು ಅವಕಾಶ ಒಳ್ಳೆದಿತ್ತು. ಇವರು ಕೆಲವು ಪ ಕಾಂಗ್ರೆಸ್ಸಿಂದ ಮತ್ತು ಜೆ ಡಿ ಎಸ್ಸಿಂದ ರೀಸೆಂಟಾಗಿ ಪ ಹೋಗ್ಕೊಂಡು ಪಾರ್ಟಿಗೆ ಹೋಗ್ಕೊಂಡು ಈ ಕಡೆ ಬಂದಿದ್ದಾರೆ.
ಹೀಗೆ ಉತ್ತರ ಕನ್ನಡ ಜಿಲ್ಲೆಯ ಕಮಲಪಾಳ್ಯದಲ್ಲಿ ಅಸಮಾಧಾನ ಭುಗಿಲೇಳ್ತಾ ಇದೆ. ಅದರ ಜೊತೆಗೆ ರಾಜೀನಾಮೆ ಪರ್ವ ಕೂಡ ಶುರುವಾಗಿದೆ. ಸೊ ಈ ನಿಟ್ಟಿನಲ್ಲಿ ಇದನ್ನು ಇಲ್ಲಿಗೆ ಸ್ಥಗಿತ ಮಾಡಿಸ್ಬೇಕು, ಈ ಅಸಮಾಧಾನ ಏನಿದ್ರು ಇಲ್ಲಿಗೆ ನಿಲ್ಲಿಸಬೇಕು ಎನ್ನುವಂಥ ಒಂದು ನಿಟ್ಟಿನಲ್ಲಿ ಪಕ್ಷ ಯಾವ ತೀರ್ಮಾನಕ್ಕೆ ಬರುತ್ತೆ ಎನ್ನುವಂಥದ್ದು ಸಹ ಕಾದು ನೋಡಬೇಕಾಗಿದೆ. ಅದೇ ರೀತಿ ಅಸಮಾಧಾನಿತರಿಗೆ ಮುಂದೆ ಯಾವ ರೀತಿಯ ಹುದ್ದೆ ನಿಭಾಯಿಸಲು ಪಕ್ಷ ಕೊಡುತ್ತೆ ಎನ್ನುವಂಥದ್ದು ಸಹ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಉತ್ತರ ಕನ್ನಡ ಜಿಲ್ಲೆಯ ಕಮಲಪಾಳ್ಯದಲ್ಲಿ ಅಸಮಾಧಾನದ ಭುಗಿಲೇಳಲು ಕಾರಣ ಏನು, ಅದೇ ರೀತಿ ಪಕ್ಷನಿಷ್ಠರಿಗೆ ಪಕ್ಷ ಯಾವ ರೀತಿ ಮೂಲೆ ಗುಂಪು ಮಾಡಿದೆ, ಅದೇ ರೀತಿ ವಲಸೆ ಬಂದವರಿಗೆ ಯಾವ ರೀತಿಯ ಪಟ್ಟವನ್ನು ನೀಡಿದೆ, ಇದರಿಂದ ಅಸಮಾಧಾನ ಹೇಗೆ ಭುಗಿಲೆದ್ದಿದೆ ಎನ್ನುವಂಥ ಬಗ್ಗೆ ಹೇಳುವಂಥ ಒಂದು ಪ್ರಯತ್ನವನ್ನು ಇವತ್ತಿನ ಒಂದು ವರದಿಯಲ್ಲಿ ಮಾಡಿದ್ದೇವೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮಗೆ ಸಿಗ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನ್ಯೂಸ್ ಏಟೀನ್.